ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಅಂಗಡಿಗೆ ಬಂದಿದ್ದೆ. ಅಂಗಡೀಲಿ ಒಳ ಹೊರಗಡೆ ಎಲ್ಲ ಕೆಲಸ ಮುಗೀತು. ಹಾಗೆ ಒಳಗಡೆಗೆ ಬಂದು ಕಸ ಹೊಡೆಯೋಣ ಅಂತೇಳಿ ಕಸ ಹೊಡಿತಾ ಇದ್ದೀನಿ. ಕಸ ಹೊಡೆಯುವಷ್ಟರಲ್ಲಿ ಎಷ್ಟು ಬೆವತೆ ಅಂದರೆ ಅಷ್ಟು ಬಿಸಿಲಿತ್ತು. ಫುಲ್ಲು ಸ್ನಾನ ಮಾಡೋ ಥರ ಆಗೋಯ್ತು. ಹಾಗೆ ಮೈ ಮೇಲೆ ನೀರು ಚೆಲ್ಕೊಂಡಿರೋ ಥರ. ಎಲ್ಲಾದರೂ ಹೋಗಿ ತಣ್ಣೀರೊಳಗೆ ಕುತ್ಕೊಳ್ಬಿಡ ಕುತ್ಕೋಬೇಕು, ಅಷ್ಟು ಸೆಕೆ ಆಗ್ತಾಯಿದೆ ಇವಾಗ. ಎಷ್ಟು ಬಿಸಿಲಿದೆ ಅಂದರೆ ಬೆಂಗಳೂರಲ್ಲಿ ಅಷ್ಟು ಬಿಸಿಲಿದೆ. ಒಳಗಡೆ ಈ ಓವನ್ ಆನ್ ಮಾಡಿರ್ತಾರಲ್ಲ, ಆ ಓವನ್ ಹೀಟು, ಫ್ಯಾನ್ ಕೂಡ ಹಾಕೊಳಕ್ಕಾಗಲ್ಲ ಇಲ್ಲಿ. ಫ್ಯಾನ್ ಹಾಕೊಂಡ್ರೆ ಹೀಟ್ ಕಡಿಮೆ ಆಗುತ್ತೆ, ಆಮೇಲೆ ಐಟಮ್ ಸರಿಯಾಗಿ ಬರಲ್ಲ ಅಂತೇಳಿ ಫ್ಯಾನ್ ಹಾಕಲ್ಲ ನಮ್ಮ ಮನೆಯವರು. ಒಂದು ಸಣ್ಣ ಕಿಟಕಿ ಐತೆ, ಅದರಲ್ಲಿ ಅಷ್ಟೊಂದು ಗಾಳಿ ಬರಲ್ಲ, ಅದು ಹಿಂದೆಗಡೆ ಆಗೋಯ್ತಲ್ಲ, ಹಾಗಾಗಿ ಅದು ಗಾಳಿ ಬರಲ್ಲ. ಫ್ಯಾನ್ ಹಾಕೊಳ್ದೇ ಇದ್ರಂತೂ ಇರೋಕ್ಕೆ ಆಗಲ್ಲ. ಮುಂದೆಗಡೆ ಹೋದರೆ ಫ್ಯಾನ್ ಹಾಕೊಂಡಿರ್ತೀನಿ, ಆದರೆ ಇಲ್ಲಿ ಹಿಂದೆಗಡೆ ಆದರೆ ಫ್ಯಾನ್ ಹಾಕೊಳಕ್ಕಾಗಲ್ವಲ್ಲ, ಅಷ್ಟು ಸೆಕೆ ಅಂದರೆ ಸೆಕೆ, ಇರೋಕ್ಕೆ ಆಗಲ್ಲ. ಮಧ್ಯಾಹ್ನ ಅದು ಓವನ್ ಆಫ್ ಮಾಡೋವರೆಗೂ ಅಷ್ಟು ಹೀಟ್ ಇರುತ್ತೆ. ಹಾಗಾಗಿ ಎರಡು ಪಾತ್ರೆ ಕೂಡ ಇದ್ದು ತೊಳೆದಿಡ್ತಾ ಇದ್ದೀನಿ. ಅದು ಮನೇಲಿದ್ದರೂ ಪಾತ್ರೆ ತೊಳಿಬೇಕು, ಇಲ್ಲಿಗೆ ಬಂದರೂ ಪಾತ್ರೆ ತೊಳಿಬೇಕು. ಫ್ರೆಂಡ್, ನಾವು ಯಾರು ಕೆಲಸದವ್ರನ್ನ ಎಲ್ಫರ್ನ ಯಾರನ್ನೂ ಇಟ್ಕೊಂಡಿಲ್ಲ, ನಾವೇ ಎಲ್ಫರು ಕ್ಲೀನರು ಎಲ್ಲ ಕೂಡ. ನೋಡಿ ಎಷ್ಟು ಬೇವ್ತಿದ್ದೀನಿ ಅಂತ. ಈಗ ಒಳಗಡೆ ಹೊರ್ಗ ಒಳಗಡೆ ಎಲ್ಲ ಕೆಲಸ ಆಯಿತು. ಆದಮೇಲೆ ಈ ರಸ್ಕ್ ಪ್ಯಾಕ್ ಮಾಡಬೇಕು ಇವಾಗ.
ಓಯ್ ಶಿವಾಯ್, ಆಯ್ ಇಲ್ಲಿ ನೋಡು. ಓ ಶಿವಾಯ್, ಏನ್ ಮಾಡ್ತಾ ಇದ್ದಿ? ಕೆಲಸ ಮಾಡ್ತಾ ಇದ್ಯಾ? ಏನಾಯ್ತು? ಒಳ್ಳೆ ಕೆಲ್ಸಕಾರ ಸಿಕ್ಕವನೆ ನೋಡಿ ನಿಮ್ಗೆ. ಆ ಶಿವಾಯ್, ಅಯ್ಯೋ ಅಯ್ಯೋ ಅಯ್ಯೋ, ಒಡೆದೋಯ್ತು, ಎಲ್ಲ ಒಡೆದೋಯ್ತು. ಎಲ್ಲ ಕೊಡಿ, ನಾನು ಮಾಡ್ತೀನಿ. ಕೊಡು, ಕವರ್ ಕೊಡು, ಕವರ್ ಕೊಡಿಲಿ, ನಿಂಗ್ ಮಾಡಕ್ ಬರಲ್ಲ ನೋಡೆಲ್ಲ ಒಡೆದಾಕ್ತೀಯ. ತಗೊಂಡೋಗ್ ಮನೆಗೆ, ಸಾಕು ಸಾಕು, ತಗೊಂಡೋಗ್ ನೀ ಮನೆಗೆ, ಸಾಕು ಬಿಡು. ಹಾ ಸಾಕು ತಗೋ. ಎಷ್ಟು ತುಂಬ್ತಾ ಇದ್ದೀಯ, ಸಾಕು. ನಿನ್ ಬಟ್ಟೆಗಳು ನೋಡಿ ಹೆಂಗ್ ಗಲೀಜಾಗದೆ ಅಂತ. ನೀನ್ ಕೆಲಸ ಮಾಡಿರೋ ನಂಗೆ ಮುಖಕ್ಕೆಲ್ಲ ಮೈದಾ ಮಿಕ್ಸ್ಕೊಂಡು. ಏನೋ ತೋರ್ಸು ನಿನ್ ಮುಖ. ಶಿವಾಯ್, ಅಯ್ಯ ಶಿವಾಯ್,
ಕೊಡ್ತಾ ಬಿಡು.
ನೋಡ ಆಲೆ ರಸ್ ಪ್ಯಾಕ್ ಮಾಡ್ಬಿಟ್ಟು ಬಂದ.
ಹ್ಮ್ ಈಗ ಬ್ರೆಡ್ ಮಿಕ್ಸ್.
ಇವಾಗ ಏನೋ ಕೆಲಸ ಮಾಡ್ತಾವನೆ, ಮಿಕ್ಸಿಂಗ್ ಕೆಲಸ. ಈಗ ಏನ್ ಮಾಡ್ತಾ ಇದ್ದಿ? ಅದೇನದು ಬಾಯಿಲಿ? ಹಾ,
ಚಿವಾಯಿ.
ಏನ್ ಕೆಲಸ ಮಾಡ್ದರ್ಗಿಂತ ಹೆಚ್ಚಾಗಿ ಕೆಲಸ ಎಲ್ಲ ಅನ್ನೋದು. ಅಯ್ಯೋ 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 ಅಯ್ಯ, ಹಾಂ, ಏನದು ಬಾಯಿಲಿ? ಹಾಂ, ಬಾಯ್ ಕಡೆ
ಶಿವಾಯ ಶಿವಾಯ.
ನೋಡಿ, ಇವಾಗಿನಿಂದ ಬೇಕ್ರಿ ಕೆಲಸ ಕಲಿತಾವನೆ ಅವನು ಸೇಟು.
ನೋಡಿ ಸರ್, ಸೇಟು ಅಂಗಡಿ ಮಾಡಿದ್ಬಿಟ್ಟು ಬೇಗ ಕೆಲಸ ಕಲಿಯಕ್ಕೆ ಬಂದಿದ್ದಾನೆ.
ಸೇಟುಗಳು ಬರೀ ಬಿಸ್ನೆಸ್ ಅಲ್ವಾ, ಅದಕ್ಕೆ ಈ ಕೆಲಸ ಕಲಿತಾವನೆ ಅವನು. ಹಲೋ ಶಿವಾಯ್,
ಅದಕ್ಕೆ ಅಲ್ಲಿ ಅಲ್ಲಿ ನೋಡು, ಅಲ್ಲಿ
ಬೇಕ್ರಿ ಕೆಲಸ ಕಲಿತಾ ಇದೆಯಾ? ಹಾಂ, ಟ್ರೈನಿಂಗು.
ಒನ್ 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 ಹಾಂ
ಏನೇನು ಹಾಕಿದೆ ಅದಕ್ಕೆ?
ಐಸ್ ಶುಗರ್ ಡಾಲ್ಡಾ ಹೇಳು. ಅಲ್ಲೇ ಅಲ್ಲಿ ನೋಡಿ ಹೇಳು, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಏನೇನು ಹಾಕಿದೆ ಮಿಕ್ಸಿಂಗು? ಏನೇ ಓಯ್, ಏನೇನು ಹಾಕಿದಿ?
ಐಸ್ ಶುಗರ್ ಆಯಲ್ ಆಯಲ್ ಅಕ್ಕಿ ಶುಗರ್ ಆಯಲ್ ಅಕ್ಕಿ ಶುಗರ್
ಮುಖಕ್ಕೆ ಮೈದಾ ಮೆತ್ಕೊಂಡು ಒಳಕ್ಕೆ ಹಾಕ್ಬಿಟ್ಟು ಗರ್ರನ್ಸ್ಬಿಡು.
ಹಾಕಿ ರುಬ್ಬಿಸ್ಬಿಡ್ತೀನಿ ಸೇಟನ ಹೇಳ.
ಅಂಗಡೀಲಿ ಕೆಲಸ ಮುಗಿಸ್ಕೊಂಡು ಬಂದ ಬಂದಾಗ ಇನ್ನೂ ಆಗಲೇ ಏಳು ಏಳುವರೆ ಆಗೋಗಿತ್ತು. ಅಷ್ಟೋ ತನಕನೂ ಕೆಲಸ ಮಾಡ್ತಾಯಿದ್ರು. ಇನ್ನು ಮೋರಿ ಕೆಲಸನ ಮೋರಿ ರಿಪೇರಿ ಮಾಡ್ತಾರಲ್ಲ, ಮನೆ ಮುಂದೆ ಗೇಟೆಲ್ಲನೂ ಕಿತ್ತಿಟ್ಬಿಟ್ಟಿದ್ರು ನಾನು ಬರುವಷ್ಟೊತ್ತಿಗೆ. ಫ್ರೆಂಡ್ಸ್, ಇವತ್ತು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ಫ್ರಿಜ್ಜು ಒಳಗಡೆ ನೋಡಿದ್ರೆ ಗೋಡೌನ್, ಇವೆಲ್ಲ ನೋಡಿದ್ರೆ ಭಯ ಪಟ್ಕೊಬಿಡ್ತೀರ, ಬೈಕ ಬೇಡ ಯಾಕೆ ಹಿಂಗೆ ಇಟ್ಕೊಂಡಿದ್ದಾಳು ಅಂತ. ಎಲ್ಲ ಹಂಗಂಗೆ ಹಂಗೆ ತುಂಬಿ ತುಂಬಿ ಹಂಗೆ ಇಟ್ಟಿರೋದು. ಕಾಳು ಕಾಳುಗಳೆಲ್ಲ ಕವರ್ಗಳೆಲ್ಲ ಹಂಗಂಗೆ ಕಟ್ಟಿಟ್ಟಿದ್ದೀನಿ. ಬಾಕ್ಸ್ ಇಟ್ಟರೆ ಬಾಕ್ಸು ಇಡ್ಸಲ್ಲ ಅಂದ್ಬಿಟ್ಟು ನೋಡಿ ಗೋಡನ್ ಥರ ಐತೆ ನೋಡಿದ್ರ. ಇದನ್ನು ಇವತ್ತು ಕ್ಲೀನ್ ಮಾಡ್ತೀನಿ ನೀಟಾಗಿ. ಎಷ್ಟು ದಿನ ನೀಟಾಗಿರುತ್ತೆ ನೋಡೋಣ. ಒಂದು ವಾರ ನೀಟಾಗಿರುತ್ತೆ ಅಷ್ಟೇ, ಆಮೇಲೆ ಎಲ್ಲ ಹಿಂಗೆ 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 ಆಗ್ಬಿಡುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ವೀಲ್ ಪೌಡ್ರ್ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಬಟ್ಟೆಲಿ ಹಾಕಿ ನೀಟಾಗಿ ಒರೆಸ್ತೀನಿ. ತೊಳೆಯೋಕ್ಕಾಗಲ್ಲ, ತೊಳೆಯೋಕ್ಕೆ ಬಚ್ಚಲಿಗೆ ಒಂದು ಸಲ ತೊಗೊಂಡೋಗ್ಬಿಟ್ಟು ಒಂದು ಪ್ಲೇಟ್ನೇ ಒಡೆದಾಕ್ಬಿಟ್ಟಿದ್ದೀನಿ. ಇದನ್ನು ಒಳಗಡೆ ಇಟ್ಟಿರ್ತೀವಿ ಪ್ಲೇಟು, ಈ ಪ್ಲೇಟ್ನೇ ಒಡೆದಾಕ್ಬಿಟ್ಟಿದ್ದೀನಿ ಒಂದು. ಅದಕ್ಕೆ ಬಚ್ಚಲು ತೊಗೊಂಡೋಗಲ್ಲ, ಇಲ್ಲೇ ನೀರು ತೊಗೊಂಡಿದ್ದೀನಿ ಬಕೆಟ್ಗೆ. ಆ ಬಕೆಟಲ್ಲೇ ಬಟ್ಟೆಲಿ ತಗೊಂಡು ಒರೆಸ್ಕೊತೀನಿ. ಬನ್ನಿ. ಹುರುಳಿಕಾಳು ಹುಳ ಅಂತ ಇಟ್ಟಿದ್ದೀನಿ. ಅವರು ತೊಗರಿ ಅಲ್ಲ, ಚಿಕ್ಕವರೆಕಾಳು. ಇದು ಹುಚ್ಚೆಳ್ಳು, ಇದು ಹುರುಳಿಕಾಳೆ, ತೊಗರಿಕಾಳು, ಇದು ಹುರುಳಿಕಾಳೆ. ಹುರುಳಿಕಾಳೆ ಜಾಸ್ತಿ ಇದೆ. ಇದು ಹುರುಳಿಕಾಳೆ. ಆಮೇಲೆ ಇದು ಅವರೆಕಾಳು. ಇದು ಇದೇನು ಗೊತ್ತಾ, ಇದು ಕೋಲ್ಡ್ ನೀರಲ್ಲ, ಶುಂಠಿ ನೀರು. ಶುಂಠಿನ ಆಡಿಸ್ಬಿಟ್ಟು ನನ್ನ ಮಗ ಇದಕ್ಕೆ ತುಂಬಿಟ್ಕೊಂಡವನೆ ಶುಂಠಿದು. ಒಂದೊಂದು ಡೈಲಿ ಒಂದೊಂದು ಚಿಕ್ಕ ಗ್ಲಾಸಲ್ಲಿ ಕುಡಿತಾನೆ. ಅದೇನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಅವ್ನು ಬಂದಮೇಲೆ ಕೇಳ್ಬಿಟ್ಟು ಹೇಳ್ತೀನಿ. ಇದು ಮಾಮೂಲಿ ನನಗೆ ಜ್ಯೂಸ್ ಮಾಡ್ಕೊಂಡು ಬೆಳಗ್ಗೆ ಟೈಮ್ ಕುಡಿತೀನಲ್ಲ, ಅದು ಹಂಗೆ ಇಟ್ಟಿದ್ದೀನಿ. ಇದು ಪಾಯಸ ಎಲ್ಲ ಹಾಳು ಮಾಡಿ ಖಾಲಿ. ಫ್ರೆಂಡ್ಸ್, ಇವಾಗೆಲ್ಲ ವೀಲ್ ಪೌಡ್ರ್ ಹಾಕಿ ನೀರು ಹಾಕಿ ನೀಟಾಗಿ ನೆನೆಯಕ್ಕೆ ಹಾಕಿದ್ದೀನಿ. ಅದು ನೆನೆಬೇಕು ಸ್ವಲ್ಪ, ಆಮೇಲೆ ಬಂದು ತೊಳಿತೀನಿ. ಇವಾಗ ನೀರು ತರಬೇಕು, ನೀರಿಲ್ಲ ಕುಡಿಯೋಕ್ಕೆ, ನೀರು ಖಾಲಿ ಆಗೈತೆ, ನೀರು ತರಬೇಕು. ಮತ್ತು ಬೆಕ್ಕಿಗೆ ಫುಡ್ ತರಬೇಕು. ಅಲ್ಲಿ ನೋಡಿ ಅವ್ರ ಮುಖಗಳು. ಅದಲ್ಲ ಅದಲ್ಲ ಅದಲ್ಲ,
Picture
ಅದು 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 ಅಲ್ಲಿ ಅಲ್ಲಿ ವೈಟ್ ವೈಟ್ ವೈಟ್.
है
ಹಾಂ, ಅದು ಎಷ್ಟದು?
किटन।
ಹಾಂ, ಎಷ್ಟಕ್ಕೆ ಹಾಕ್ಕೊಟ್ಟಿದ್ರಿ ನೀವು?
आई आपका कैट कितना मंथ का?
Six months.
Six month. Two sixty four.
ಅದೇ ನೀವು ಆಫರ್ಗೆ ಹಾಕ್ಕೊಟ್ಟಿದ್ರಂತಲ್ಲ,
Two ninety nine M R P, after discount two sixty four.
ಒಂದು ಕಿಲೋದೇ two kilo?
One one K G one point two.
One ninety nine ಏನೋ ಹಾಕ್ಕೊಟ್ಟಿದ್ರಂತಲ್ಲ, ಅದಾ?
One ninety nine same same.
ಒಂದು ಕಿಲೋ.
ಹಾಂ, ಒನ್ adult Adult food size ಬೇರೆ.
ಏನು ವ್ಯತ್ಯಾಸ ಏನು different?
ಅಲ್ಲ, ಹಾಂ, ಫಿಶ್
ಫಿಶ್ ಇದೆ, ಫಿಶ್ ಇದೆ.
ಒಂದು.
ಇದೆಲ್ಲ ಕೊಟ್ಟಿದ್ದು ಅನ್ಸುತ್ತೆ ಅಲ್ಲ, ವೈಟ್ದಲ್ವಾ? ವೈಟ್ ಕೊಟ್ಟಿದ್ದು.
ವೈಟ್ ಸೇಮ್.
ಇಲ್ಲಿ ನೋಡಿ, ನಮ್ಮ ಬೆಕ್ಕುಗಳು ಹೊರಗಡೆನೇ ಕಾಯ್ತಾವೆ, ನಾನು ಇನ್ನೂ ಒಳಗಡೆ ಹೋಗಿಲ್ಲ. ಇಲ್ಲಿ ನೋಡಿ, ಇಲ್ಲೇ ಕಾಯ್ತಾವ್ರೆ. ಬನ್ನಿ ಬನ್ನಿ ಬನ್ನಿ, ತಂದಿದ್ದೀನಿ ಬಾ. ನಡೀರಿ ನಡಿ ಒಳಗಡೆ.
ಇಲ್ಲ ಬೈ ಕಡೆ ಬಾ. ಇದು ಓಪನ್ ಮಾಡ್ತೀನಿ. ಎಲ್ಲ ಬಿಡಿಲಿ, ಹಾಕ್ತೀನಿ. ಅಯ್ಯೋ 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 ಅಯ್ಯೋ. ಹ್ಞೂ ಹ್ಞೂ ಬಾ ಬಾ, ನೀನು ಬಾ ಬಾ. ಏಯ್ ಬಾ. ಫ್ರಿಜ್ ಇವಾಗ ಸ್ವಲ್ಪ ನೋಡೋ ಥರ ಆಯಿತು, ನಾನು ಕ್ಲೀನ್ ಮಾಡಿದ್ದೀನಿ. ಇದ್ರೊಳಗಡೆ ಕಾಳುಗಳೆಲ್ಲ ಇಡಬೇಕು. ಕಾಳು ಇದರೊಳಗೆ ಏನೇನು ಐಟಮ್ ಇತ್ತು ಅದರೊಳಗೆ ಸೇರಿಸ್ತೀನಿ. ಇದು ಬಿಸಿನೀರಿದು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇದು ಏನಕ್ಕೆ ಅಂದರೆ ಕಾಲು ಹಸ್ತ ತುಂಬ ನೋವಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಶಾಂಪು ಇಷ್ಟನ್ನು ಮಿಕ್ಸ್ ಮಾಡಿ ಇದರೊಳಗೆ ಕಾಲು ಇಡ್ತೀನಿ ಸ್ವಲ್ಪ ಹೊತ್ತು. ಕಾಲು ನೋವು ಕಡಿಮೆ ಆಗುತ್ತಂತೆ, ನೋಡೋಣ, ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ಚಪ್ಪಲ್ ಹಾಕ್ಕೊಂಡಿರ್ತೀನಲ್ಲ ಬೆಳಗ್ಗೆಯಿಂದ ಸಂಜೆ ತನಕ, ಅದಕ್ಕೆ ಅನಿಸುತ್ತೆ.
ಏ ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಯಾರೋ ಹೇಳಿದ್ರು ಹಿಂಗೆ ಕಾಲು ನೋವು ಇದೆ ಅಂತ ಅಂದದಕ್ಕೆ ಅವರು ಬಿಸಿನೀರಿಗೆ ಉಪ್ಪು ಹಾಕ್ಕೊಂಡು ಕಾಲು ಬಿಸಿನೀರೊಳಗೆ ಹಾಕೊಳ್ಳಿ ಅಂದರು, ಅದಕ್ಕೆ ಹಾಕಿದ್ದೀನಿ.
ಫ್ರೆಂಡ್ಸ್, ಯಾರಾದರೂ ಈ ಥರ ಮಾಡಿದ್ದೀರಾ? ಮಾಡಿದರೆ ನೋವು ಹೋಗುತ್ತಾ ಗೊತ್ತಿಲ್ಲ. ನೋವು ಹೋದರೆ, ವಾಸಿ ಆದರೆ, ಆಗಿದ್ದರೆ ನಿಮಗೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. Good night friends, bye bye.
Bye friends, ಇವತ್ತಿನ ವಿಡಿಯೋ ಇಷ್ಟೇ. ಗುಡ್ ನೈಟ್ ಎಲ್ಲರಿಗೂ. Thank you.